ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ಬರ್ಕಾತು. ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಶೇಷವಾಗಿ ಅಂದರೆ ಇದು ಇಡೀ ಪ್ರಪಂಚ ಈದ್ ಮಿಲಾದ್ ನಬಿ ಇವತ್ತು ಮಾಡ್ತಾ ಇದ್ವಿ. ಇವತ್ತು ನಾವು ವಿಶೇಷ ಏನಂದರೆ 1500 ವರ್ಷ ನಮ್ಮ ಪ್ರಾಫಿಟ್ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹುಟ್ಟಿ 1500 ವರ್ಷ ಆಗೈತೆ. ವಿಜೃಂಭಣೆಯಿಂದ ಇಡೀ ದೇಶದಿಂದ ಇಡೀ ಪ್ರಪಂಚ ಈದ್ ಮಿಲಾದ್ ಮಾಡ್ತಾ ಇದ್ದಾವೆ. ಇದು ಈದ್ ಮಿಲಾದ್ ಮಾಡ್ತಾ ಇದ್ದಾರೆ. ಆಮೇಲೆ ಇಲ್ಲಿ ನಮ್ಮ ಸಿರಾ ನಗರದಲ್ಲಿ ವಿಜೃಂಭಣೆಯಿಂದ ನಮ್ಮ ಹುಡುಗರು, ಯೂತ್ಸು ತುಂಬ ಒಳ್ಳೆ ರೀತಿ ಡೆಕೋರೇಷನ್ ಮಾಡಿ ಎಲ್ಲ ಒಳ್ಳೆ ರೀತಿ ಮಾಡ್ತಾ ಇದ್ದಾರೆ. ಇವತ್ತು ಸುಮಾರು 9:30ಗೆ ಇವತ್ತು ಸಿರಾ ನಗರದಲ್ಲಿ ಪ್ರಮುಖ ಬೀದಿಗಳಲ್ಲಿ ನಾವು ಪ್ರೊಸೆಷನ್ ಮಾಡಿ, ಜಾಮಿಯಾ ಮಸೀದಿಯಿಂದ ಸ್ಟಾರ್ಟ್ ಮಾಡಿ ತಿರ್ಗಾ ಜಾಮಿಯಾ ಮಸೀದಿಯಲ್ಲಿ ನಾವು ಏನು ಮಾಡಿದ್ವಿ ಪ್ರೊಸೆಷನು ಶಾಂತಿಯುತವಾಗಿ ಪ್ರೊಸೆಷನ್ ನಡೆದೈತೆ. ಇದಕ್ಕೆ ಕಾರಣ ಎಲ್ಲರೂ, ವಿಶೇಷವಾಗಿ ನಮ್ಮ ಯುವಕರು, ಆಮೇಲೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ಎಲ್ಲರೂ ನಮ್ಮ ಸಹಕಾರ ಕೊಟ್ಟಿದ್ದಾರೆ. ವಿಶೇಷವಾಗಿ ಹುಡುಗರು ತುಂಬ ಸಹಕಾರ ಕೊಟ್ಟಿದ್ದಾರೆ. ಶಾಂತಿಯುತವಾಗಿ ಪ್ರೊಸೆಷನ್ ನಡೆದೈತೆ. ಆಮೇಲೆ ಇವಾಗ ನಮಾಜಿ ಆದಮೇಲೆ ಇಲ್ಲಿ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಐತೆ. ಎಲ್ಲ ಮಸೂದಿಯವರು ಸೇರಿ, ಎಲ್ಲ ಮುಖಂಡರು ಸೇರಿ ಅನ್ನ ಸಂತರ್ಪಣೆ ಇಟ್ಕೊಂಡಿದ್ದೇವೆ ಇಲ್ಲಿ ಜಾಮಿಯಾ ಚೌಟಿಯಲ್ಲಿ. ಎಲ್ಲರಿಗೂ ಒಳ್ಳೇದಾಗಲಿ, ಎಲ್ಲರೂ ನಾವು ಶಾಂತಿಯುತ ಇರೋಣ. ವಿಶೇಷವಾಗಿ ಸಿರಾ ತಾಲೂಕು, ಸಿರಾ ನಗರ ಜನ ಶಾಂತಿಯುತ ಇರೋಣ. ವಿಶೇಷವಾಗಿ ಇದು ಹಬ್ಬಕ್ಕಿಂತ ಜಾಸ್ತಿ ನಮಗೆ ಇದಿಷ್ಟು ಹೇಳ್ತಾ ಒಳ್ಳೆ ಮಳೆ ಬೆಳೆ ಒಳ್ಳೆ ಆಗಲಿ, ನಮ್ಮ ರೈತರಿಗೆ ಒಳ್ಳೇದಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ಈದ್ ಮಿಲಾದು ಹಬ್ಬದ ಶುಭಾಶಯ ಹೇಳ್ತೀನಿ. ಆಮೇಲೆ ಮುಂದಿನ ನೆಕ್ಸ್ಟು ಗಣೇಶ ಹಬ್ಬನೂ ಇದೇ ರೀತಿ ಶಾಂತಿಯುತವಾಗಿ ನಡೀಲಿ ಅಂತ ನಾನು ಭಾವಿಸ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.